ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಆಗಿರೋರು ಎಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಭಾನುವಾರದ ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಹತ್ತು ಗಂಟೆ ಆಗಿತ್ತು. ಇವತ್ತು ಒಂಬತ್ತುವರೆಗೆ ಎದ್ದಿರೋದು. ಎದ್ಬಿಟ್ಟು ಏನು ಕೆಲಸ ಮಾಡಿಲ್ಲ, ಜಸ್ಟ್ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಕಸ ಒಂದು ಗುಡಿಸಿದ್ದೀನಿ ಅಷ್ಟೇ. ಇವಾಗ ಟಿಫನ್ ಮಾಡೋದಕ್ಕೆ ಬಂದಿದ್ದೀನಿ. ರವೆ ಹುರ್ಕೊತಾ ಇದ್ದೀನಿ ನೋಡಿ, ಉಪ್ಪಿಟ್ಟು ಮಾಡೋಣ ಅಂತ. ಈ ಕಡೆ ಎಲ್ಲ ತರಕಾರಿಗಳೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಬೇಗ ಆಗೋದೊಂದೇ ಇದು ಉಪ್ಪಿಟ್ಟು ಒಂದೇ, ಅದಕ್ಕೇ ಬೇಗ ಆಗಲಿ ಅಂತ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನ್ ವೆಜ್ ಮಾಡಬೇಕು ಅಂತ ಬೇರೆ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೇ ಈಸಿಯಾಗಿ ಕ್ವಿಕ್ಕಾಗಿ ಉಪ್ಪಿಟ್ಟು ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದ್ರೆ ನಾನ್ ವೆಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ.
ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಶುಂಠಿ ಸ್ವಲ್ಪ ತುರಿದಿರೋದು, ಹಾಗೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ. ಇಲ್ಲಿ ನೋಡಿ ಇದು ಹುರುಳಿಕಾಯಿ, ಕ್ಯಾರೆಟು ಮತ್ತು ಆಲೂಗಡ್ಡೆ. ಇದನ್ನಿಷ್ಟನ್ನು ಸಣ್ಣ ಕಚ್ಚಿ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಆಮೇಲೆ ಒಗ್ಗರಣೆ ಕೊಡೋದಷ್ಟೇ. ನೋಡಿ ರವೆನೂ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ಎಲ್ಲ ಒಗ್ಗರಣೆ ಕೊಡ್ತೀನಿ. ಎಷ್ಟು ಇದೆ ನೋಡಿ.
ನೋಡಿ ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಅದು ಸ್ವಲ್ಪ ಚಿಟಪಟ ಅಂದಮೇಲೆ ನೆಕ್ಸ್ಟ್ ಇವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಹಾಕೋತೀನಿ, ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕೋತಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಗೆ ಸ್ವಲ್ಪ ಕಾಜುನು ಕಟ್ ಮಾಡಿ ಹಾಕೋತಾ ಇದ್ದೀನಿ, ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಕಾಜು ಹಾಕಿದ್ರೂ ಚೆನ್ನಾಗಿರುತ್ತೆ ಟೇಸ್ಟ್ ಅದಕ್ಕೇ. ಮತ್ತು ಈರುಳ್ಳಿ ಹಾಕೋತೀನಿ ಇವಾಗ. ನೋಡಿ ಈರುಳ್ಳಿ ಎಲ್ಲ ಕಟ್ ಮಾಡಿರೋದೆಲ್ಲ ಹಾಕ್ಕೊತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಈರುಳ್ಳಿ, ಉಪ್ಪಿಟ್ಟಿಗೆ ಸಿಗ್ತಾ ಇರಲಿ ಅಂತ. ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಶುಂಠಿ ತುರಿದಿಟ್ಕೊಂಡಿದ್ದೆ, ಮತ್ತು ಅದೊಂದು ಸ್ವಲ್ಪ ಕರಿಬೇವು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಉಪ್ಪಿಟ್ಟು ಟೇಸ್ಟಾಗಿರುತ್ತೆ. ಅಯ್ಯೋ ಉಪ್ಪಿಟ್ಟು ಯಾರಪ್ಪ ತಿಂತಾರೆ ಅಂತ ಅಂದ್ಕೊಳ್ಳೋರಿಗೆ ಈ ಶುಂಠಿ ಫ್ಲೇವರೆಲ್ಲ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ತುಂಬ ಬೇಜಾರು ಮಾಡ್ಕೊಂಡು ತಿನ್ನೋ ಥರ ಏನಿರಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ ಇವಾಗ ಎಲ್ಲ ತರಕಾರಿಗಳನ್ನ ಹಾಕ್ಕೊತಾ ಇದ್ದೀನಿ. ನಾನಿವಾಗ ಆಲೂಗಡ್ಡೆ ಮತ್ತು ಹುರುಳಿಕಾಯಿ, ಕ್ಯಾರೆಟ್ ಅಷ್ಟೇ ಹಚ್ಚಿಟ್ಕೊಂಡಿದ್ದೆ. ಮತ್ತು ಬಟಾಣಿಗಳಿತ್ತು, ಅದನ್ನು ಹಾಕ್ಕೊಳ್ಳೋಣ ಅಂದರೆ ಬೇಡ ಅಂದ ನನ್ನ ಮಗ, ಅವ್ನು ತಿನ್ನಲ್ಲ ಹಸಿ ಬಟಾಣಿನ, ಅದಕ್ಕೇ ಇಷ್ಟನ್ನೇ ಹಾಕಿದ್ದೀನಿ. ಇವಾಗ ನೋಡಿ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊನೂ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇವಾಗ ಎಣ್ಣೆಲೇ ಅರ್ಧ ಬೆಂದೋಗಬೇಕು, ಹಂಗೆ ಫ್ರೈ ಮಾಡ್ಕೊತೀನಿ. ನಾನೇನು ಬಿಸಿನೀರು ಹಾಕ್ತಾಯಿಲ್ಲ ಇವಾಗ, ಪಕ್ಕದಲ್ಲಿ ಏನು ಕಾಯಿಸ್ಕೊಂಡು ನೀರು ಹಾಕಿ ನಾನೇನು ಮಾಡ್ತಾಯಿಲ್ಲ, ತಣ್ಣೀರು ಹಾಕ್ಕೊತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತಣ್ಣೀರು ಹಾಕ್ಕೊತೀನಿ. ಒಂದು ಗ್ಲಾಸ್ ರವೆಗೆ ನಾನು ನಾಲ್ಕು ಗ್ಲಾಸು ನಾಲ್ಕೂವರೆ ಗ್ಲಾಸಷ್ಟು ನೀರು ಹಾಕ್ಕೊತೀನಿ, ಸಾಫ್ಟಾಗಿ ಮೆತ್ತಗೆ ಚೆನ್ನಾಗಿ ಬರಲಿ ಅಂತ.
ಆಲೂಗಡ್ಡೆ ಹಾಕಿದ್ಮೇಲೆ ಚೆನ್ನಾಗೇ ಬರುತ್ತೆ, ಸಾಫ್ಟಾಗಿ ಬಂದೇ ಬರುತ್ತೆ. ನಾನಿನ್ನೂ ಚೆನ್ನಾಗಿ ಅಂದರೆ ಹೋಟೆಲಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಮಾಡೋಣ ಅಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ತೆಂಗಿನಕಾಯಿ ತುರಿ. ಬೇಕು ಅಂದರೆ ಇವಾಗ ಏನಾರು ಸಾಲ್ಟ್ ಏನಾರು ಕಮ್ಮಿ ಆಗಿತ್ತು ಅಂದರೆ ಸ್ವಲ್ಪ ಸಾಲ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಕುದಿಸ್ಕೋಬೇಕು. ಆ ತರಕಾರಿ ಎಲ್ಲ ಬೆಂದಿರಬೇಕು. ಅದೆಲ್ಲ ಬೆಂದಾದಮೇಲೆ ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಹುರಿದಿಟ್ಕೊಂಡಿದ್ನಲ್ಲ ರವೆ, ಅದನ್ನು ಹಾಕ್ಕೊಂಡು ನೋಡಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಇಲ್ಲ ಗಂಟು ಗಂಟಾಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಅದರಲ್ಲೇ ಚೆನ್ನಾಗಿ ಬೇ ಬೇಯ್ ಬೆಂದಿರುತ್ತೆ. ನೋಡಿ ಇವಾಗ ಸಣ್ಣ ಉರಿ ಮಾಡಿಬಿಟ್ಟು ಇಟ್ಟಿದ್ದೀನಿ. ನೋಡಿ ಟೆಕ್ಸ್ಚರ್ ಯಾವ ಥರ ಬಂದಿದೆ ಅಂತ. ನೀರು ಜಾಸ್ತಿ ಹಾಕಿದ್ದೀನಲ್ಲ, ಹಿಂಗೆ ಬರೋದು, ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಒಂದು ಹತ್ತು ನಿಮಿಷ ನಾನು ಆಫ್ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ಟಿದ್ದೆ. ನೋಡಿ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ ಸಾಫ್ಟಾಗಿ. ಹೋಟೆಲಲ್ಲಿ ಸಿಗುತ್ತಲ್ಲ ಸೇಮ್ ಅದೇ ಥರ ಟೇಸ್ಟ್ ಇರುತ್ತೆ, ಅದೇ ಥರ ಇರುತ್ತೆ. ಅಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಉದ್ದುದ್ದ ಕಟ್ ಮಾಡಾಕ್ತಾರೆ, ನಾನಿಲ್ಲಿ ಸಣ್ಣ ಕಟ್ ಮಾಡಾಕಿದ್ದೀನಿ ಅಷ್ಟೇ. ನೋಡಿ ಇವಾಗ ನಿನ್ನೆ ಮೊನ್ನೆ ಆಚೆ ಮೊನ್ನೆಯಿಂದ ಗುರುವಾರದಿಂದ ನಾನು ತಲೆಗೆ ಸ್ನಾನ ಮಾಡಿದ್ದೀನಿ, ಎಣ್ಣೆನೇ ಹಚ್ಕೊತಾ ಇರಲಿಲ್ಲ, ಹಚ್ಕೊಂಡೇ ಇಲ್ಲ. ಡೈಲಿ ಸ್ನಾನ ಮಾಡೋದೇ ಆಗೋಗಿತ್ತು. ಇವತ್ತು ಭಾನುವಾರ ಹಚ್ಕೊಂಬಿಡೋಣ ತಲೆಗೆ ಎಣ್ಣೆ ಅಂತ ಹಚ್ಕೊತಾ ಇದ್ದೀನಿ. ಹೆಂಗೂ ನಾಳೆ ಸೋಮವಾರ ಅಲ್ವಾ, ದೇ ಮನೆ ದೇವ್ರ ವಾರ ಇರುತ್ತೆ, ಅವಾಗ ತಲೆಗೆ ಸ್ನಾನ ಮಾಡ್ಕೊತೀನಿ. ನಾನ್ ವೆಜ್ ತಿಂದಮೇಲೆ ನಾಳೆ ಸ್ನಾನ ಮಾಡಲೇಬೇಕು, ಅದಕ್ಕೆ ಇವತ್ತು ಚೆನ್ನಾಗಿ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ತಲೆ ಬೇಸಿಗೆ ಬೇರೆ, ತಲೆ ಒಣಗ್ತಿದ್ದಷ್ಟು ಒಂಥರ ಹಿಂಸೆ ಆಗುತ್ತೆ, ಅದಕ್ಕೇ ಎಣ್ಣೆ ಹಚ್ಕೊಂಬಿಟ್ಟೆ. ಇವಾಗ ನೋಡಿ ಇನ್ನೊಂದು ಕಡೆ ಇವಾಗ ಮಟನ್ ತಂದಿದ್ದರು, ಅದನ್ನೆಲ್ಲನೂ ಮಟನ್ನೆಲ್ಲ ಇವಾಗ ನೀಟಾಗಿ ತೊಳ್ಕೊತಾ ಇದ್ದೀನಿ. ನೋಡಿ ಇವಾಗ ತೂತು ಬೋಸಿಗೆ ಹಾಕ್ಕೊತೀನಿ. ತೂತು ಬೋಸಿಗೆ ಹಾಕ್ಕೊಂಡು ನೀಟಾಗಿ ತೊಳ್ಕೊಂಬಿಡ್ತೀನಿ. ಹಾಗೆ ಡೈರೆಕ್ಟಲ್ಲಿ ತೂತು ಬೋಸಿಲಿ ಹಾಕಿ ತೊಳೆಯೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಕೆಳಗಡೆ ಒಂದು ಬಾಣಲಿ ಇಕ್ಕೊಂಡು ಹಾಗೆ ಹಾಕ್ಬಿಟ್ಟು ಇವಾಗೆಲ್ಲ ತೊಳಿತೀನಿ. ತೊಳೆದಾದ್ಮೇಲೆ ನೋಡಿದೆ ನಾನು ಅದು ದಪ್ಪ ದಪ್ಪ ಪೀಸ್ ಇತ್ತು ಅಂದ್ಬಿಟ್ಟು, ಅದಕ್ಕೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊತೀನಿ. ಇವಾಗ ನೋಡಿ ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ತೊಳ್ಕೊತೀನಿ ನೀಟಾಗಿ. ತೊಳೆಯೋವಾಗ ಗೊತ್ತಾಯಿತು, ನೋಡಿದೆ ಪೀಸ್ಗಳೆಲ್ಲ ದಪ್ಪ ದಪ್ಪ ಇತ್ತು. ಸಂಡೇ ಅಲ್ವಾ ಇವತ್ತು, ಅವರು ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿ ಕೊಟ್ಟಿರ್ತಾರೆ. ನೋಡಿ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಕಟ್ ಮಾಡ್ಕೊತೀನಿ. ಕಟ್ ಮಾಡಾದಮೇಲೂ ಇನ್ನೊಂದು ಎರಡು ಸಲ ತೊಳ್ಕೊತೀನಿ. ಇವಾಗ ನೋಡಿ ಎಲ್ಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಹಾಗೆ ಇವತ್ತು ಕ್ರಿಕೆಟ್ ಬೇರೆ ಇದೆ, ಅದಕ್ಕೆ ಅಷ್ಟರಲ್ಲಿ ಅಡುಗೆ ಮಾಡಿಬಿಡೋಣ, ಅಷ್ಟರಲ್ಲಿ ಊಟ ಮಾಡಿಬಿಟ್ಟು ಕೂತ್ಕೊಂಬಿಟ್ರೆ ಆರಾಮಾಗಿ ಕ್ರಿಕೆಟ್ ನೋಡ್ಬೋದಲ್ಲ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆದ್ರೂ ನಾನು ವಾಯ್ಸ್ ಓವರ್ ಕೊಡ್ತಾಯಿರೋದು ಮ ಕ್ರಿಕೆಟ್ ಮಧ್ಯದಲ್ಲೇ ಕೊಡ್ತಾಯಿದ್ದೀನಿ. ಇದೊಂದು ವೀಡಿಯೋ ಅಪ್ಲೋಡ್ ಮಾಡಿಬಿಡೋಣ ಅಂತ. ಮತ್ತು ನನಗೆ ಅವತ್ತಿನ ಕೆಲಸ ಅವಾಗ ಆಗೋಗ್ಬಿಡ್ಬೇಕು, ಇಲ್ಲಾಂದರೆ ನಂಗೆ ಟೆನ್ಷನ್ ಆಗ್ತಾಯಿರುತ್ತೆ ಬೇಗ ಬೇಗ ಕೆಲಸ ಮುಗಿಲಿಲ್ಲ ಅಂದರೆ. ನೋಡಿ ಇವಾಗೆಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಸಣ್ಣ ಪೀಸ್ ಮಾಡ್ಕೊತಾ ಇದ್ದೀನಿ. ದಪ್ಪ ದಪ್ಪ ಪೀಸ್ ಹಾಕಿದ್ರೆ ಅದು ಕುಪ್ಪಿರಲ್ಲ, ಖಾರ ಹಿಡ್ದಿರಲ್ಲ, ಅದಕ್ಕೇನೆ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ.
ಸಣ್ಣ ಕಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಎರಡು ಸಲ ತೊಳ್ಕೊಂಬಿಡ್ತೀನಿ. ತೊಳೆದ್ಬಿಟ್ಟು ಆಮೇಲೆ ಅದನ್ನು ನಾನು ಬೇಯೋಕೆ ಇಟ್ಕೊತೀನಿ. ನಾನು ಒಂದು ಸಲ ಎಲ್ಲನೂ ಬೇಯಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಖಾರ ಕೂಡಿಸ್ತೀನಿ. ಡೈರೆಕ್ಟ್ ಫಸ್ಟೇ ಖಾರ ಕೂಡ್ಸೋಕೆ ಹೋಗೋದಿಲ್ಲ. ಒಬ್ಬೊಬ್ಬರು ಹಂಗೇನೆ ಎಣ್ಣೆಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಖಾರ ಮಸಾಲೆ ಹಾಕ್ಬಿಟ್ಟು ವಿಜಿಲ್ ಕೂಗಿಸ್ತಾರೆ. ನಾನು ಆ ಥರ ಮಾಡೋದಿಲ್ಲ. ಇವಾಗ ನೋಡಿ ಇನ್ನೊಂದು ಕಡೆ ಎಣ್ಣೆ ಹಾಕ್ಕೋತಾ ಇದ್ದೀನಿ ಕುಕ್ಕರ್ಗೆ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದು ನಮ್ಮ ಮನೇಲಿ ಮಾಡೋ ಥರ ಮಟನ್ ಸಾರು ನಿಮಗೆ ತೋರಿಸ್ತಾ ಇರೋದು. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ಇವಾಗ ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಮಟನ್ ಹಾಕ್ಕೊತೀನಿ. ಅದು ಅಷ್ಟೇ ಚೆನ್ನಾಗಿ ನೀರು ಬಿಡಬೇಕು. ಮಟನ್ ಹಾಕಿದ್ಮೇಲೂ ಚೆನ್ನಾಗಿ ನೀರು ಬಿಡೋ ಥರನೂ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ ಹೊಡೆಯುತ್ತೆ. ಅದಕ್ಕೇ ಇವಾಗ ನೋಡಿ ಅರಿಶಿನ ಪುಡಿ ಹಾಕ್ಕೊತೀನಿ. ಇವಾಗ ನಾನೆಲ್ಲ ಒಟ್ಟಿಗೆ ಹಾಕ್ಕೊಂಬಿಡ್ತೀನಿ ಅರಿಶಿನ ಪುಡಿ ಮತ್ತು ಇದು ನೋಡಿ ಖಾರದ ಪುಡಿ, ಅಂದರೆ ಚಿಲ್ಲಿ ಪೌಡರು ಚಿಲ್ಲಿ ಪೌಡರು ಆಮೇಲೆ ಧನಿಯಾ ಪುಡಿ, ಸ್ವಲ್ಪ ಸಾಲ್ಟು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕದು, ಅಂದರೆ ನೀರೆಲ್ಲ ಬಿಡಬೇಕು. ನೀರಿನ ಅಂಶ ಎಲ್ಲ ಬಿಟ್ಟರೆ ಚೆನ್ನಾಗಿರೋದು ಸಾಂಬಾರು. ಇಲ್ಲಾಂದರೆ ಒಂಥರ ಏನೋ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಅವಾಗ ಚೆನ್ನಾಗಿರಲ್ಲ ಸಾಂಬಾರಂತೂ ಚೆನ್ನಾಗಿರಲ್ಲ. ಅದಕ್ಕೆ ನೋಡಿ ಇವಾಗ ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ. ಅದು ಸ್ವಲ್ಪ ತಳದಲ್ಲಿ ನೀರಿತ್ತು, ನಾನು ಇನ್ನೂ ಎಷ್ಟೊತ್ತಾಗುತ್ತೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಇವಾಗ ನೀರು ಹಾಕ್ಬಿಟ್ಟು ಒಂದು ಐದರಿಂದ ಆರು ವಿಜಿಲ್ ತೊಗೊಂಬಿಡ್ತೀನಿ. ಆಮೇಲೆ ಮಸಾಲ ಕುಡ್ಸಿದ ಮೇಲೆ ಏನಾದ್ರು ಬೆಂದಿಲ್ಲ ಅಂದರೆ ಇನ್ನೊಂದು ಎರಡು ವಿಜಿಲ್ ತೊಗೊತೀನಿ, ಎರಡರಿಂದ ಮೂರು ವಿಜಿಲ್ ತೊಗೋತೀನಿ. ಇವಾಗ ನೋಡಿ ಮುಚ್ಚಿಟ್ಟಿದ್ದೀನಿ ಒಂದು ಆರರಿಂದ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಮತ್ತು ಲವಂಗ. ನೋಡಿ, ಇದು ಚಕ್ಕೆ ಲವಂಗ ಇಷ್ಟು ಹಾಕೋಬೇಕು. ಇನ್ನೊಂದು ಕಡೆ ಕಾಯಿ ಮತ್ತು ಕಡಲೆ, ಮತ್ತು ಇದು ಗಸಗಸೆ, ಇದು ಅಚ್ಕಾರದ ಪುಡಿ, ಮತ್ತು ಇದು ಧನಿಯಾ ಪುಡಿ. ಇಷ್ಟನ್ನು ಮಸಾಲೆಗೆ ಹಾಕ್ಕೊಳ್ಳೋಕ್ಕೆ, ರುಬ್ಕೊಳ್ಳೋಕ್ಕೆ, ಹುರ್ಕೊಂಡು ರುಬ್ಕೊಳ್ಳೋಕ್ಕೆ ಹಾಕ್ಕೋಬೇಕು.
ಇವಾಗ ನೋಡಿ ಇನ್ನೊಂದು ಕಡೆ ಬಾಣಲೆ ಬಿಸಿ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಆದಮೇಲೆ ಚಕ್ಕೆ ಲವಂಗ ಇದೆಯಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಸಾಂಬಾರು ಹಸಿ ಹಸಿ ಸ್ಮೆಲ್ ಬಂದ್ಬಿಡುತ್ತೆ, ಹಸ್ಕಸ್ಕ ಅಂತಾರಲ್ಲ ಆ ಥರ ಸ್ಮೆಲ್ ಬಂದ್ಬಿಡುತ್ತೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಕಾಯಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕ್ತೀನಿ, ಅದಕ್ಕೆ ಈರುಳ್ಳಿ ಎರಡರಿಂದ ಎರಡೂವರೆ ಈರುಳ್ಳಿ, ಅಂದರೆ ಚಿಕ್ಕದು ಎರಡರಿಂದ ಎರಡೂವರೆ ಅಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ ಈರುಳ್ಳಿ ಕಟ್ ಮಾಡ್ಕೊಂಡು ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಫಸ್ಟ್ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ, ಆಮೇಲೆ ಬೇಕಾದ್ರೆ ಮಿಕ್ಕಿದ್ದೇನಿದ್ರೂ ಅದೊಂದು ಅರ್ಧ ಬರ್ಧ ಫ್ರೈ ಮಾಡ್ಕೊಂಡ್ರೂ ಸಾಂಬಾರು ಚೆನ್ನಾಗಾಗುತ್ತೆ. ಈರುಳ್ಳಿ ಹಸಿ ಆಗಿಬಿಟ್ರೆ ತುಂಬ ಚೆನ್ನಾಗಿರಲ್ಲ ಸಾಂಬಾರು. ಇವಾಗ ನೋಡಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ, ಶುಂಠಿ ಹಾಗೆ ಟೊಮೆಟೊ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಬೇಗ ಬೇಗ ಫ್ರೈ ಆಗುತ್ತೆ. ನಾನೇನು ಸಾಲ್ಟ್ ಹಾಕ್ಕೊಳ್ಳೋಕೆ ಹೋಗಿಲ್ಲ, ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಂಬಾರಂತೂ ಚೆನ್ನಾಗಾಗಿತ್ತು ಇವತ್ತು. ನೋಡಿ ಇವಾಗ ತೆಂಗಿನಕಾಯಿ ಸ್ವಲ್ಪ ಕಡಲೆ. ನಾನು ತೆಂಗಿನಕಾಯಿ ಏನಕ್ಕೆ ಫ್ರೈ ಮಾಡ್ಕೊಳಕ್ಕೆ ಹಾಕೋತೀನಿ ಅಂದರೆ ಅದು ಫ್ರೀಝರ್ಲಿ ಇಟ್ಟಿರ್ತೀನಲ್ಲ ಅದಕ್ಕೇ. ನೋಡಿ ಇವಾಗ ತೆಂಗಿನಕಾಯಿ ಕಡಲೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಗಸಗಸೆ ಹಾಕ್ಕೋತಾ ಇದ್ದೀನಿ. ಇವಾಗ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಮಿಕ್ಸಿ ಮಾಡೋಕೆ ಹಾಕ್ಕೋತೀನಿ. ಇನ್ನೊಂದು ಒಂದೊಂದು ಸಲ ಒಂದೊಂದು ಥರ ಸಾಂಬಾರು ಮಾಡ್ತೀನಿ ನಾನು. ಇವಾಗ ನೋಡಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗಾದಮೇಲೆ ಜಾರ್ಗೆ ಹಾಕ್ಕೊತೀನಿ. ಇವಾಗ ನೋಡಿ ಅದೆಲ್ಲ ಜಾರ್ಗೆ ಹಾಕ್ಕೊಂಡು ಆಮೇಲೆ ಇನ್ನು ಮಿಕ್ಕಿದ ಐಟಮ್ಸ್ ಏನೇನಿದೆಯೋ ಅದೆಲ್ಲ ಹಾಕ್ಕೊತೀನಿ. ಇನ್ನೂ ಸ್ವಲ್ಪ ತಣ್ಣಗೆ ಆಗಿರಲಿಲ್ಲ, ಇನ್ನು ಇದು ಮ್ಯಾಚ್ ಬಂದ್ಬಿಡುತ್ತೆ, ಮ್ಯಾಚ್ ಆಗಿಬಿಡುತ್ತೆ, ಬಂದುಬಿಟ್ರೆ ಆಮೇಲೆ ಮಾಡೋಕ್ಕೆ ಮಾಡೋಕ್ಕಾಗಲ್ಲ ಅಂತ ನಾನು ಬೇಗ ಬೇಗ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಅಚ್ಕಾರದ ಪುಡಿ, ನಾನು ಅಚ್ಕಾರದ ಪುಡಿ ಅಲ್ಲಿ ಮಟನ್ ಬೇಯೋಕ್ಕೂ ಹಾಕ್ಕೊಂಡಿದ್ದೀನಿ, ಇಲ್ಲೂ ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಬೇಕು. ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನೋಡಿ ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ತುಂಬ ಫೈನ್ ಪೇಸ್ಟ್ ಆಗಿರಬೇಕು ಸಾಂಬಾರು ಚೆನ್ನಾಗಾಗಬೇಕು ಅಂದರೆ. ನೋಡಿ ಇವಾಗ ಕುಕ್ಕರು ತಣ್ಣಗಾಗಿದೆ. ನೋಡಿ ಬೆಂದಿದೆ, ಅಂದರೆ ಒಂದು ಸ್ವಲ್ಪ ಇನ್ನೂ ಬೇಯಬೇಕಾಗಿತ್ತು. ಐದರಿಂದ ಆರು ವಿಷಿಲ್ ಕೂಗ್ಸಿದ್ರೂ ಇಷ್ಟೇ ಬೆಂದಿರೋದು. ಇವಾಗ ಮತ್ತೆ ನಾನು ಖಾರ ಹಾಕ್ಬಿಟ್ಟು ಇದು ಮಸಾಲೆ ರುಬ್ಬಿದ್ನಲ್ಲ ಅದನ್ನು ಹಾಕ್ಕೊಂಡು ಮತ್ತಿನ್ನೊಂದು ಸಲ ನಾನು ಒಂದು ಮೂರರಿಂದ ನಾಲ್ಕು ವಿಷಿಲ್ ತೊಗೋತೀನಿ. ಇನ್ನು ಮುಕ್ಕಾಲು ಪರ್ಸೆಂಟ್ ಅಷ್ಟೇ ಬೆಂದಿದೆ ಇದು, ಇನ್ನೂ ಚೆನ್ನಾಗಿ ಬೇಯಬೇಕು. ಇವಾಗ ನೋಡಿ ರುಬ್ಬಿದ್ದೀನಲ್ಲ, ನೋಡಿ ಎಷ್ಟು ಫೈನಾಗಿ ಪೇಸ್ಟಾಗಿದೆ. ಇಷ್ಟು ನುಣ್ಣಗೆ ರುಬ್ಕೊಂಡಿದ್ರೇ ಸಾಂಬಾರು ಟೇಸ್ಟ್ ಬರೋದು. ನೋಡಿ ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸಲ ನಾನು ಒಂದು ಐದರಿಂದ ಆರು ವಿಷಿಲ್ ತೊಗೊತೀನಿ. ಐದು ಐದರಿಂದ ಆರು ವಿಷಿಲ್ ಆದಮೇಲೆ ಮತ್ತೆ ಬೇಕಾದ್ರೆ ಕುದಿಸ್ಕೊತೀನಿ. ನೋಡಿ ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀರು ಹಾಕ್ಕೊಂಡು ಸಾಂಬಾರನ್ನ ನೀವು ಹೆಚ್ಚಿಸ್ಕೊಬೋದು. ಹಾಗೆ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಮುಂಚೆನೂ ಬೇಯೋಕೆ ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಅದಕ್ಕೆ ನಾನು ಇವಾಗ ಉಪ್ಪು ಹಾಕ್ಕೊಂಡು ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಕಡೆ ನೋಡಿ ಮಟನ್ ತಂದಿರ್ತೀವಿ, ಒಂದು ಸ್ವಲ್ಪ ದೃಷ್ಟಿ ಆದಂಗಾಗಿರುತ್ತೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರಲ್ಲ, ಅದಕ್ಕೆ ಚಾಕು ಕಾಯಿಸಿಡ್ತಾಯಿದ್ದೀನಿ. ಚಾಕು ಕಾಯಿಸ್ಬಿಟ್ಟು ಅದು ದೃಷ್ಟಿ ತೆಗೆದ್ಬಿಟ್ಟು ಅದನ್ನು ಸಾಂಬಾರಿಗೆ ಹಜ್ಜಿದ್ರೆ ಏನೋ ದೃಷ್ಟಿ ಹೋಗುತ್ತೆ ಅಂತ ಹೇಳ್ತಾರೆ. ನಾನು ಅದನ್ನು ಅವಾಗಿಂದನೂ ಹಂಗೆ ಮಾಡ್ಕೊಂಬರ್ತಾ ಇರೋದು. ಇವಾಗ ನೋಡಿ ಇದನ್ನು ಬೆಂದಿರಲಿಲ್ಲ ಇನ್ನೂ, ಅದಕ್ಕೇ ಇನ್ನೊಂದು ವಿಸಿಲ್ ತೊಗೊಳ್ಳೋಣ ಅಂತ ಮುಚ್ಚಿಟ್ಟಿದ್ದೀನಿ. ಇವಾಗ ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಕೊತೀನಿ. ಅದೊಂದು ಮೂರು ವಿಸಿಲ್ ನಾನು ತೊಗೊತೀನಿ ಎಕ್ಸ್ಟ್ರಾ. ಅದು ಮುಕ್ಕಾಲು ಪರ್ಸೆಂಟ್ ಅಷ್ಟೇ ಬೆಂದಿದ್ದಿದ್ದಲ್ವ ಮಟನ್ ಸಾರು, ಅದಕ್ಕೇ ಇವಾಗ ನೋಡಿ ಅನ್ನಕ್ಕೆ ಇಟ್ಕೊತೀನಿ ಇನ್ನೊಂದು ಕಡೆ.
ಸಾಂಬಾರಂತೂ ಇವತ್ತು ಟೇಸ್ಟಿಯಾಗಿತ್ತು. ಚಿಕನ್ ಮಾಡೋಂಗಿಲ್ವಲ್ಲ, ಅದೇನೋ ಅಕ್ಕಿ ಜ್ವರ ಬಂದಿದೆ ಅಂತ ಅದಕ್ಕೇ ನೀವು ಮಟನ್ ತಂದುಬಿಟ್ಟೆ ಮಾಡ್ಕೊತಾ ಇದ್ದೀವಿ. ನಾವು ಮಟನ್ ಏನು ಅಷ್ಟೊಂದು ಇಷ್ಟಪಡಲ್ಲ. ನಾನು ನನ್ನ ಮಗ ನಾನು ನನ್ನ ಮಗ ಬರೀ ಚಿಕನ್ ಅಷ್ಟೇ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಮಟನು. ಇವಾಗ ಹೆಂಗೋ ಸಾಂಬಾರಂತೂ ತಿಂತೀವಿ, ಚೆನ್ನಾಗಿರುತ್ತೆ. ಮಟನು ಎಷ್ಟು ಬೇಕೋ ಅಷ್ಟೇ. ಇವಾಗ ನೋಡಿ ಇನ್ನೊಂದು ಕಡೆ ಮುದ್ದೆಗಿಟ್ಟಿದ್ದೀನಿ. ಮುದ್ದೆಗಿಟ್ಟು ಆಮೇಲೆ ಅದೆಲ್ಲ ಮುದ್ದೆ ಆದಮೇಲೆ ಊಟ ಮಾಡಿಕೊಂಡು ಕ್ರಿಕೆಟ್ ನೋಡಬೇಕಿವತ್ತು. ಬೇರೆ ಏನೂ ಕೆಲಸ ಮಾಡೋದಿಲ್ಲ, ಅದಕ್ಕೆ ಇಷ್ಟೇ ವಿಡಿಯೋ ಮಾಡಿದ್ದು. ಈ ಇಷ್ಟೇ ವಿಡಿಯೋನೇ ಅಪ್ಲೋಡ್ ಮಾಡ್ತೀನಿ. ತಿರ್ಗಿನ ಸಂಜೆ ಎಲ್ಲ ಆದರೆ ನೋಡೋಣ, ಟ್ರೈ ಮಾಡ್ತೀನಿ. ಯಾಕಂದರೆ ಟಿ ವಿ ಮುಂದೆ ಕೂತ್ಕೊಂಡ್ಬಿಟ್ರೆ ಎದ್ದು ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಡುಗೆನೂ ಆಗೋಗಿದೆಯಲ್ಲ ಆಲ್ರೆಡಿ. ಇನ್ನು ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಅನ್ನ ಒಗ್ಗರಣೆನೋ ಏನಾದರೂ ಮಾಡಿಕೊಡ್ಬೇಕು. ಅವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೇ ಇವತ್ತು ಈಗ ಸದ್ಯಕ್ಕೆ ಇಷ್ಟಿದೆ. ಅನ್ನನೂ ಜಾಸ್ತಿ ಮಾಡಿಬಿಟ್ಟಿದ್ದೀನಿ, ಅವ್ರಿಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಡ್ತೀನಿ. ಮೊಟ್ಟೆ ಗಿಟ್ಟೆ ಬೇಯಿಸ್ಕೊಂಡು ಆಮೇಲೆ ಕೊಟ್ಟರೆ ಆಯಿತು. ನಮ್ದು ಇವಾಗೆಲ್ಲ ರೆಡಿಯಾಗಿದೆ ಅಡುಗೆ, ನಮಗಿನ್ನೇನು ಮಾಡೋ ಅಷ್ಟಿರಲ್ಲ. ಸಂಜೆ ಬೇಕಾದರೆ ಮುದ್ದೆ ಮಾಡ್ಕೊತೀನಿ. ಇವಾಗ ನೋಡಿ ಇನ್ನೊಂದು ಕಡೆ ಸೌತೆಕಾಯಿ ಈರುಳ್ಳಿ ಎಲ್ಲ ಹಚ್ಕೊತಾ ಇದ್ದೀನಿ. ನಾನ್ ವೆಜ್ ಅಂದಮೇಲೆ ಸೌತೆಕಾಯಿ ಈರುಳ್ಳಿ ಮತ್ತು ನಿಂಬೆಹಣ್ಣು ಇರಲೇಬೇಕು, ಆವಾಗಲೇ ಅದಕ್ಕೊಂದು ಕಂಪ್ಲೀಟ್ ಆಗೋದು. ನೋಡಿ ಇವಾಗ ಈರುಳ್ಳಿ ಎಲ್ಲ ಹಚ್ಕೊಂಡು ನಮ್ಮ ಮನೇಲಿ ಸ್ವಲ್ಪ ಅಮ್ಮ ದೋಸೆ ಇಟ್ ಇಡ್ಲಿ ಹಿಟ್ಟಿಗೆ ನೆನೆ ಇಡ್ಲಿ ಮಾಡೋಣ ಅಂದ್ಬಿಟ್ಟು ನಾಳೆ ಸೋಮವಾರ ಅಲ್ವಾ, ಅದಕ್ಕೇ ಎಲ್ಲ ನೆನೆಸಿಟ್ಟಿದ್ರು. ಇವಾಗ ನೋಡಿ ಒಂದು ಕಡೆ ಅವಲಕ್ಕಿ ಹಾಕಿದ್ದೀನಿ. ನಾನು ಲಾಸ್ಟ್ ಟೈಮ್ ಅವಲಕ್ಕಿ ಹಾಕೋದೇ ಮರ್ತ್ಬಿಟ್ಟಿದ್ದೆ, ಸಾಫ್ಟಾಗಿ ಬಂದೇ ಇರಲಿಲ್ಲ ಇಡ್ಲಿ. ಅದಕ್ಕೇ ಮುಂಚೆ ನೆನಪಿಸ್ಕೊಂಡೇ ಅವಲಕ್ಕಿ ನೆನೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಇನ್ನೊಂದು ಕಡೆ ನೋಡಿ ಉದ್ದಿನಬೇಳೆ ಮತ್ತು ಅನ್ನನೂ ಹಾಕಿ ಸ್ವಲ್ಪ ಅಕ್ಕಿನೂ ಹಾಕಿ ನೆನೆಸಿಟ್ಟಿದ್ದೀನಿ. ಎರಡೂ ಹಾಕಿದ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಅದಕ್ಕೇ ಅನ್ನನೂ ಇತ್ತು ಸ್ವಲ್ಪ, ಅನ್ನನೂ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಇವಾಗೆಲ್ಲ ನೆನೆಸಿಟ್ಟು ಈವ್ನಿಂಗ್ ರುಬ್ಕೊಬೇಕು. ನೋಡೋಣ, ಮತ್ತು ಮಿಷಿನ್ ಬೇರೆ ಹೋಗಬೇಕು, ಹಸಿಟ್ಟು ಹಾಕ್ಸ್ಕೊಬರ್ಬೇಕು. ಏನೂ ಮಾಡಿಲ್ಲ ಇನ್ನು, ಇವತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡಿ ಈ ಥರ ಇದೆ ನಮ್ಮನೆ ಮಟನ್ ಸಾರು ಮುದ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿ ನಮ್ಮ ಮನೆಯವರು ನನ್ನ ಮಗ ಊಟ ಮಾಡ್ತಾಯಿದ್ದಾರೆ. ನಾನು ಆಮೇಲೆ ಊಟ ಮಾಡಿಬಿಟ್ಟು ಕ್ರಿಕೆಟ್ ನೋಡ್ತೀವಿ ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಹೇಳಿ. ನೋಡಿ ನನ್ನ ಮಗ ಮುದ್ದೆ ತಿಂತಾ ಇಲ್ಲ, ಅನ್ನ ತಿಂತಿದ್ದಾನೆ. Thank you so much.